ವನಿತಾ ವಿಹಾರ. ಇಂದಿನ ವನಿತಾ ವಿಹಾರದಲ್ಲಿ ನವರಾತ್ರಿ ಆಚರಣೆ ಕುರಿತು ಕಲಬುರಗಿಯ ಜಗತ್ ಬಡಾವಣೆಯ ಅಂಬಾಭವಾನಿ ಮಹಿಳಾ ಸಂಘದ ಸದಸ್ಯರಿಂದ ಕಾರ್ಯಕ್ರಮ.
ಎಲ್ಲಿರುವೆ ಬಾರೋ ಗಜಮುಖನ, ಪಾರ್ವತಿ ಪ್ರೀತಿಯ ಕಂದನ.
ಎಲ್ಲಿರುವೆ ಬಾರೋ ಗಜಮುಖನ, ಪಾರ್ವತಿ ಪ್ರೀತಿಯ ಕಂದನ.
ವಿದ್ಯೆದೊಳಗ ನೀ ದೊಡ್ಡವನ, ಏನು ಅರಿಯದ ಕಂದ ಬಂದೇನ.
ವಿದ್ಯೆದೊಳಗೆ ನೀ ದೊಡ್ಡವನ, ಏನು ಅರಿಯದ ಕಂದ ಬಂದವನ.
ಎದ್ರು ಬಿದ್ರು ನೀನೇ ನನಗೆ ಬಹುಮಾನ, ನಿನ್ನ ನಂಬಿನ ಬಂದೇನ.
ಎಲ್ಲಿರುವೆ ಬಾರೋ ಗಜಮುಖನ, ಪಾರ್ವತಿ ಪ್ರೀತಿಯ ಕಂದನ.
ಸಿದ್ಧಿ ಬುದ್ಧಿ ಹೆಂಡರನ ಪಡೆದವನ, ಶುಭ ಲಾಭ ಮಕ್ಕಳನ್ನು ಹಡೆದವನ.
ಸಿದ್ಧಿ ಬುದ್ಧಿ ಎಂಡರನು ಪಡೆದವನ, ಶುಭ ಲಾಭ ಮಕ್ಕಳನ್ನು ಹಡೆದವನ.
ಏನು ಇಲ್ಲದ ಬಡವನ ಬಂದೇನ, ಕಾಯೋ ತಂದಿ ಕಂದನ.
ಎಲ್ಲಿರುವೆ ಬಾರೋ ಗಜಮುಖನ, ಪಾರ್ವತಿ ಪ್ರೀತಿಯ ಕಂದನ.
ಎಲ್ಲಿರುವೆ ಬಾರೋ ಗಜಮುಖನ, ಪಾರ್ವತಿ ಪ್ರೀತಿಯ ಕಂದನ.
ಎಲ್ಲಿರುವೆ ಬಾರೋ ಗಜಮುಖನ, ಪಾರ್ವತಿ ಪ್ರೀತಿಯ ಕಂದನ.
ಅಯ್ಯ ಸಿದ್ದಮ್ಮ, ಮಧ್ಯಾಹ್ನದಾಗೆ ಬಸನಿ ಮಾಡ್ಲಿಕತ್ತೀರಲ್ಲ ಯಾಕ? ಎಲ್ಲ ಕೆಲಸ ಆಯ್ತು ದಸರಿದು?
ಹ್ಞೂ, ಆಗ್ಯದ ನೋಡವ್ವ. ಈ ದಸರಿಗೆ 9 ದಿನ ದೇವಿದು ಭಜನಿ ಮಾಡ್ಬೇಕಲ್ಲ ಈಗ, ಅದಕ್ಕೇನದ ಎಲ್ಲ ಹಾಡು ಹಾಡ್ಲಕತ್ತಿದೆ ಹೊಸ ಮಂದಿ ಕುಂತು.
ಸುಣ್ಣ ಬಣ್ಣ ಕೌದಿ ಒಗೆಯೋದು ಎಲ್ಲನೇ ಆಯ್ತು ಕೆಲಸನೇ ನಿಮ್ಮದು.
ಹ್ಞೂ, ಎಲ್ಲ ಆಗ್ಯದ ನೋಡವ್ವ. ಈಗ ಏನದ ಗಟ್ಟ ಹಾಕಲಿಕ್ಕೆ ಏನದ ಎಲ್ಲ ತರ್ಬೇಕೀಗ.
ನೋಡವ್ವ, ತೆನಿ ಬೀಜ ಅವ ಮತ್ತು ಬಂದು ಒಯ್.
ಯಾಕಾಗಲ್ಲ ತೋರವ್ವ, ಮದನ ತರ್ಬೇಕು ಹೋಗಿ ಎಲ್ಲರ ಮನೆ ಬೀಜ ಒಂದ್ 5 ಮನಿ ಬೇಡ್ಕೊಂಡ್ ಬರ್ಬೇಕಲ್ಲ. ಅಂಬಾಬಾಯ್ದು ಎಲ್ಲ ತಂದ್ ಇಟ್ಟೇವಂತಂದ್ರ ಅಮಾಸಿ ಮರುದಿನ ಏನದ ಗಟ್ಟ ಹಾಕ್ಬೇಕು ನೋಡವ್ವ.
ಮದನ ತರ್ಲಿಕ್ಕೆ ಹೋದ್ರ ಹಂಗೆ ಹೋಗಿರ್ ನೆನ್ಪು ಹೋಗಿ ನೀರು ಒಯ್ಬೇಕು, ಅರಿಶಿಣ ಕುಂಕುಮ ಊದಿನ ಕಡ್ಡಿ ಒಯ್ದು ಸಕ್ರೆ ಒಯ್ದು ಪೂಜೆ ಮಾಡಿ ಹುತ್ತಿ ಪೂಜೆ ಮಾಡಿ ನಾವು ಮಾಡಿ ಮದನ ತುಂಬ್ಕೋಬೇಕು ನೋಡವ್ವ. ಹೋಗಾಗ ನಾನು ಬಿಟ್ಟು ಹೋಗ್ಬೇಡ, ಕರ್ಕೊಂಡು ಹೋಗ್ರಿ.
ಯಾಕಾಗಲ್ಲಕವ ಶಾಂತ ಎಲ್ಲರೂ ಕಲ್ತೆ ಹೋಗಾರತ್ತ. ಅದೊಂದ್ ದೇವಿದ್ ಹಾಡ ಹಾಡ್ತಲೆ ಹಾಡು.
ನೀಂದ ಆಡ್ಬೇಕು ನೋಡವ್ವ ಚಂದ ಅತ್ತಿಗೆ.
ಹ್ಞೂ, ಹಿಂದೆ ಹಾಡ್ತೇವ, ಹಿಂದೆ ಹಾಡ್ತೇವೆ.
ಹಾಂ, ಚಂದ ಆಡ್ರಿ, ನಾ ಹಾಡಕ್ಕೆ ನೋಡಿಲ್ಲ ಅಂದ್ರೆ ಎಲ್ಲ.
ಹ್ಞೂ, ಹಾಡ್ತೇವೆ.
ಬಾರೇ ದೇವಿ ಬಾರೇ, ಬಾರೇ ದೇವಿ ಬಾರೇ, ಬಾರೇ ದೇವಿ ನೀ ಶಾಂಭವೇ.
ಬಾರೆ ದೇವಿ ಬಾರೆ, ಬಾರೆ ದೇವಿ ಬಾರೆ, ಬಾರೆ ದೇವಿ ನೀ ಸಾಂಬಾವೇ.
ಬಾರೇ ದೇವಿ ಬಾರೇ, ಬಾರೇ ದೇವಿ ಬಾರೇ, ಬಾರೇ ದೇವಿ ನೀ ಶಾಂಭವೇ.
ಬಾರೆ ದೇವಿ ಬಾರೆ, ಬಾರೆ ದೇವಿ ಬಾರೆ, ಬಾರೆ ದೇವಿ ನೀ ಸಾಂಬಾವೇ.
ಪಂಪ ಮಹೇಶ್ವರಿ ಗಿರಿರಾಜನ ಕುಮಾರಿ ಕಗುವಾಲನ ಮೇಲೆ ಮಾಡೆ ಮಮ್ಮಾಯೇ.
ಬಾರೆ ದೇವಿ ಬಾರೆ, ಬಾರೆ ದೇವಿ ಬಾರೆ, ಬಾರೆ ದೇವಿ ನೀ ಸಾಂಬಾವೇ.
ಅರ ಇರವಳಿ ಮೋತಿನ ಮೇಲ್ತೋಳಿ ಗಜಮುಖನ ತಾಯಿ ಕೊಲ್ಲಾಪುರ ಮಾಯೆ.
ಬಾರೆ ದೇವಿ ಬಾರೆ, ಬಾರೆ ದೇವಿ ಬಾರೆ, ಬಾರೆ ದೇವಿ ನೀನೇ ಶಾಂಭವೇ.
ಹರ ಇರವಳಿ ಮೋತಿನ ಮೇಲ್ತೋಳ್ ಗಜಮುಖನ ತಾಯಿ ಕೊಲ್ಲಾಪುರ ಮಾಯೆ.
ಬಾರೆ ದೇವಿ ಬಾರೆ, ಬಾರೆ ದೇವಿ ಬಾರೆ, ಬಾರೆ ದೇವಿ ನೀನೇ ಶಾಂಭವೇ.
ಬಾರೆ ದೇವಿ ಬಾರೆ, ಬಾರೆ ದೇವಿ ಬಾರೆ, ಬಾರೆ ದೇವಿ ನೀ ಶಾಂಭವೇ.
ಬಾರೆ ದೇವಿ ಬಾರೆ ಬಾರೆ ದೇವಿ ಬಾರೆ ಬಾರೆ ದೇವಿ ನೀನೇ ಶಾಂಭವೇ.
ಮಾರಡಗಿ ಪುರದಲ್ಲಿ ಗಂಗಾ ಇರುವಳಲ್ಲಿ ಭಕ್ತರ ಮನೆಯಲ್ಲಿ ನೀತೆ ಒದಗುವಳಲ್ಲಿ.
ಬಾರೆ ದೇವಿ ಬಾರೆ ಬಾರೆ ದೇವಿ ಬಾರೆ ಬಾರೆ ದೇವಿ ನೀನೇ ಶಾಂಭವೇ.
ಬಾರೆ ದೇವಿ ಬಾರೆ ಬಾರೆ ದೇವಿ ಬಾರೆ ಬಾರೆ ದೇವಿ ನೀ ಶಾಂಭವೇ.
ಬಾರೆ ದೇವಿ ಬಾರೆ ಬಾರೆ ದೇವಿ ಬಾರೆ ಬಾರೆ ದೇವಿ ನೀನೇ ಶಾಂಭವೇ.
ಬಾಜಾರ್ಕ್ ಹೋಗ್ಬೇಕೆ ಜಗದೇವಿ, ಬರ್ತಿ?
ಬರ್ತೇನೆ, ತಯಾರಾಗಿ ನೋಡು.
ನೀ ನಡಿಯವ, ಏನು ಸೋರ್ಸ್ಬೇಡ, ಪಿಸ್ಬಿ ಅದು ತಗೋ, ಎಲ್ಲ ಕುಳ್ಳಿ ಎಲಿ ಕಂಟಮಲಿಗಿ ಹೂವಿನ ಸರಗಳು ಎಲ್ಲ ಭಾಳವ ನಮ್ಮ ತರವು. ಮತ್ತೆ ಅನ್ಕರ ನೀ ಇಲ್ಲೇ ಒಳಗೆ ಸೋರ್ಸ್ಕೋತ ಕೂಡ್ಬೇಡ.
ಶಾಂತ, ನಾನು ಬರ್ತೀನಿ ನಿಂದ್ರು, ನಾನು ಬಾಜಾರ್ ಬರ್ತಾವ.
ಎಲ್ಲರೂ ಕಲ್ತೆ ಹೋಗಾರತ್ತ. ಅದೊಂದು ದೇವಿದ ಹಾಡ ಹಾಡ್ತಲೆ ಹಾಡು.
ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ.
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 ಚಿತಪೂರನಾಗ ಎಲ್ಲಮ್ಮ ನಾಲಿಗೆ ಮೇಲೆ ಆಡಿ ಬಂದೆ.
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 ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ.
ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ.
ಬಳ್ಳೊಡಗಿ ಎಲ್ಲಮ್ಮನ ಬರಳಿನ ಮೇಲೆ ಆಡಿ ಬಂದೆ.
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 ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ.
ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ.
ಸಿಂದಿಗಿ ನೀಲಗಂಗನ ಸೆರಗಿನ ಮೇಲೆ ಆಡಿ ಬಂದೆ.
ಸಿಂದಿಗೆ ನೀಲಗಂಗನ ಸೆರಗಿನ ಮೇಲೆ ಆಡಿ ಬಂದೆ.
ಸಿಂದಿಗಿ ನೀಲಗಂಗನ ಸೆರಗಿನ ಮ್ಯಾಲೆ ಆಡಿ ಬಂದೆ.
ಸಿಂದಿಗೆ ನೀಲಗಂಗನ ಸೆರಗಿನ ಮೇಲೆ ಆಡಿ ಬಂದೆ.
ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ.
ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ.
ಕೌಂಟಿಗೆ ಮಾರಗಮ್ಮನ ನಿಲಿಯವು ಮ್ಯಾಲೆ ಆಡಿ ಬಂದೆ.
ಕೌಂಟಿಗೆ ಮಾರಗಮ್ಮನ ನಿಲಿಯವ ಮೇಲೆ ಆಡಿ ಬಂದೆ.
ಕೌಂಟಿಗೆ ಮಾರಗಮ್ಮನ ನಿಲಿಯವು ಮ್ಯಾಲೆ ಆಡಿ ಬಂದೆ.
ಕೌಂಟಿಗೆ ಮಾರಗಮ್ಮನ ನಿಲಿಯವ ಮೇಲೆ ಆಡಿ ಬಂದೆ.
ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ.
ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ.
ಗತ್ತರಗಿ ಬಾಗಮ್ಮನ ಗದ್ದಿಗೆ ಮ್ಯಾಲೆ ಆಡಿ ಬಂದೆ.
ಗತ್ತರಗಿ ಬಾಗಮ್ಮನ ಗದ್ದಿಗೆ ಮೇಲೆ ಆಡಿ ಬಂದೆ.
ಗತ್ತರಗಿ ಬಾಗಮ್ಮನ ಗದ್ದಿಗೆ ಮ್ಯಾಲೆ ಆಡಿ ಬಂದೆ.
ಗತ್ತರಗಿ ಬಾಗಮ್ಮನ ಗದ್ದಿಗೆ ಮೇಲೆ ಆಡಿ ಬಂದೆ.
ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ.
ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ.
ತುಳಜಾಪುರ ಜಗದಂಬನ ಪಲ್ಲಕ್ಕಿ ಮ್ಯಾಲೆ ಆಡಿ ಬಂದೆ.
ತುಳಜಾಪುರ ಜಗದಂಬನ ಪಲ್ಲಕ್ಕಿ ಮೇಲೆ ಆಡಿ ಬಂದೆ.
ತುಳಜಾಪುರ ಜಗದಂಬನ ಪಲ್ಲಕ್ಕಿ ಮ್ಯಾಲೆ ಆಡಿ ಬಂದೆ.
ತುಳಜಾಪುರ ಜಗದಂಬನ ಪಲ್ಲಕ್ಕಿ ಮೇಲೆ ಆಡಿ ಬಂದೆ.
ಎಲ್ಲೆಲ್ಲೆಲ್ಲೆಲ್ಲಾಡಿ ಬಂದೆ ಯವ್ವ ನನ್ನ ಕೋಗಿಲ.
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 ಹುತ್ತಿನ ಮದನ ತಂದು ಬಿಸಿಲಿಗೆ ಹಾಕಿ ಅದು ಸೋಸಿ ಮಾಡಿ ಇಟ್ಟಿನಿ. ವಾದರ್ಸ ನನಗೆ ಬರಬರಿ ಆಗಿಲ್ಲ. ಈಗ ಜರ ಹೇಳ್ಯವ ಅದೆಲ್ಲ ಹೆಂಗೆ ಹೆಂಗೆ ಮಾಡ್ಬೇಕು ಅನ್ನೋದು.
ಅದೇನು ಭಾಳ ಅದಾವ, 9 ದಿನಸ ದಾಣಿ ಕಲಸ್ಬೇಕು, ನೆನೆ ಇಡಬೇಕು. ನಾಳೆಗೆ ಹಾಕೋದಂದ್ರೆ ಇವತ್ತಿನ ದಿನದೇ ನೆನೆಟಿಕೆ ಹಾಕೋದಿನ ಒಂದು ತಾಸು ಅದ ಅಂದ್ರೆ ಜರ ಬಿದಿರು ಬುಟ್ಟ್ಯಾಗ ನೀರು ಜಾನಸ್ಲಿಕ್ಕೆ ಇಡ್ಬೇಕು. ಮದನಾದ ಎಡ್ಡು ಸಮ ಮಾಡ್ಕೆ ಚಂದ ಹಾಕ್ಬೇಕವ.
ನೆವದೇ ಏನು ಮಾಡ್ತೀರಕ್ಕ ನೀವು ಹಾಕದಿನ?
ಹಾಕೋದಿನ ನೋಡವ, ಯಾರ ಮನ್ಯಾಗ ಗುಗ್ರಿ, ಬಾಳೆಕಾಯಿ, ಸುಸಲ, ಸಜ್ಜಕ ಅನ್ನ ಮಾಡಿ ಹಾಕ್ತಾರ, ಹೋಳ್ಗೆ ಮಾಡಿ ಹಾಕ್ತಾರ, ಯಾರು ಕಡಬ ಬಜ್ಜಿ ಪಲ್ಯ ಮಾಡ್ತಾರ. ಆಕಿಗೆ ಏನದ ತುಂಬಿದ ಅಡಿಗೆ ಮಾಡಿ ಒಬ್ಬೊಬ್ರು ಹಾಕಾರ ಹಾಕ್ತಾರ ನೋಡ. ಯಾರ್ಯಾರ ಮನ್ಯಾಗ ಹೆಂಗ್ ಹೆಂಗ್ ಹಿರಿಯರು ಮಾಡ್ಕೊತ ಬಂದಾರ ಹಂಗೆ ಮಾಡ್ತಾರ ನೋಡಿ.
ಹೌದೇನು ಸಿದ್ದಮ್ಮಕ್ಕ? ಮತ್ತೆ ಹಾಕೋದು ಹೆಂಗೆ ಹೆಂಗ ಸವರ್ಸಿ ಹೇಳು ಜರ.
ಹಾಕೋದಿನ ನೋಡವ ದೀಪ ಇಡ್ಬೇಕಲ್ಲ, ಯಾರು ಮಲ್ಲಯ್ಯನ ದೀಪ ಇಡ್ತಾರ, ಯಾರು ಅಂಬಾಬಾಯಿ ದೀಪ ಇಡ್ತಾರ, ಯಾರು ದಾನಮ್ಮನ ದೀಪ ಇಡ್ತಾರ.
ಹ್ಞೂ ಹ್ಞೂ.
ಜಗಲಿ ಮ್ಯಾಗ ಏನದ ಪತ್ರೊಳಗೆ ಹಾಕ್ಬೇಕು. ಪತ್ರೊಳಗೆ ಹಾಕಿಸಿಂದ್ರ ಏನದ ಕುಳ್ಳಿಗೆ ಜಾಜ ಹಚ್ಚಿ ಅದಕ್ಕೇನದ ಘಟ ಸ್ಥಾಪನ ಅಂತ ಹೇಳ್ಕೇಸಿಂದ್ರ ಡೋರಿ ಕಟ್ತಾರೆ ಅವ ದಾರ ಕುಳ್ಳಿಗೆ.
ಯಾವುದು ಕುಳ್ಳಿಗೆ?
ಕುಳ್ಳಿಗೆ ದಾರ ಕಟ್ಟಿ ಏನದ ಮದನ ಮತ್ತಂದ್ರ ಕಾಳುಗಳು ಕಲ್ಸಿರ್ತೀವಲ್ಲ ಅವು ಹೊಸು ಕಲ್ಸಿವ್ ಏನದ ತೆಳಗ ಏನದ ಕಟ್ಟಿ ಮಾಡ್ಕೊಂಡು ಕುಳ್ಳಿ ಇಡ್ಬೇಕು.
ಹ್ಞೂ.
ಅರ್ಶಿಣ ಬೋಟ ಬಾದಾಮ 2 ದಿನಸ ಕುಳ್ಳ್ಯಾಗ ಹಾಕ್ಬೇಕವ.
ಕುಳ್ಳ್ಯಾಗ ಹಾಕ್ತೀರಿ, ಮುಂದೆ ಇಡ್ತೀರಿ?
ಹಾಂ, ಕುಳ್ಳ್ಯಾಗನು ಹಾಕ್ಬೇಕು, ಮುಂದೂ ಇಡ್ಬೇಕವ.
ಹ್ಞೂ
ಹಾಕಿಟ್ಟು ಇದೇ ಅದು ಕುಳ್ಳಿ ಮ್ಯಾಗ ಎಳೆದೆಲೆ ಇಡ್ಬೇಕವ.
ಹ್ಞೂ
ಎಳೆದೆಲೆ ಇಟ್ಟು ಅನಿಕಿ ಅದು ಮ್ಯಾಲ ತೆನಿ ಇಡ್ಬೇಕು. ತೆನಿಗೆಲ್ಲ ಮಣ್ಣು ಹಚ್ಚಿ ಹಾಕ್ಬೇಕು ಅದಕ್ಕೆ ಮದನ.
ಹ್ಞೂ
ಮತ್ತೆಲ್ಲ ಸುತ್ತ ಚಂದ ಹಾಕ್ಬೇಕು ತುಂಬ ಮದನ ಎಲ್ಲ ಕಲಸಿದು. ಹಾಕಿಸಿಂದ್ರ ಏನದ ಭಂಡಾರ ಕುಂಕುಮ ಹಚ್ಚಬೇಕು, ಅಂಬಾಬಾಯಿಗೆ ದಂಡಿ ಕಟ್ಟಬೇಕು, ಎಳೆದೆಲೆ ಮ್ಯಾಗ ಕೂಡಿಸ್ಬೇಕು ನೋಡಿ ಅಂಬಾಬಾಯಿಗೆ.
ಹ್ಞೂ.
ಆಕಿ ಗುಡಿ ತುಂಬೇಕು ಹಂಗೆ ಕೊಬ್ಬರಿ ಗುಂಡ ಉತ್ತಾತಿ ಬಾದಾಮ ಅರಿಶಿಣ ಗೋಧಿ ಆರತಿ ಮಾಡಿ
ಐರಾದ
ಅಂತೇಳಿ 5-6 ಸಲ ಅನ್ಬೇಕವ.
ಅನ್ಕೋತ ಹಾಕ್ಬೇಕು ಒಟ್ಟು.
ಅನ್ಕೋತ ಹಾಕ್ಬೇಕು. ಮುಟ್ಟಿಗೆ ಆರತಿ ಮಾಡ್ಬೇಕು, ಕಳಸದ ಆರತಿ ಮಾಡ್ಬೇಕು. ಯಾರು ಜೋಗ ಮಾಡ್ತಾರೆ, ನಮ್ಮ ಮನ್ಯಾಗ ಪರಡಿ ಪತ್ತ ಅದವ.
ಹ್ಞೂ
ನಾವು ಏನದ 9 ದಿನ ಜೋಗ ಮಾಡ್ತೀವಿ. ಯಾರು 9 ದಿನ ನಿರಾರ್ ಇರ್ತಾರ, ಒಬ್ಬರು 5 ದಿನ ಇರ್ತಾರ, ಒಬ್ಬರು 2 ದಿನ ಇರ್ತಾರ.
ಹ್ಞೂ.
ಯಾರಿಗೆ ಅನುಕೂಲ ತಕ್ಕಂಗ ಯಾರಿಗೆ ಎಷ್ಟು ಆತದಾಟ ಮಾಡ್ತಾರ ನೋಡಿ.
ಮಾಡ್ತಾರೆ. ಒಂದು ಹಾಡಾರ ಹಾಡ್ರಿ.
ಯಾಕಲೆಕ್ಕೆವ ನೀವು ಹಿಂದೆ ಹಾಡ್ರಿ, ನಾ ಮುಂದೆ ಹಾಡ್ತೀನಂತ ಅಂಬಾಬಾಯ್ದು.
ಹ್ಞೂ.
ಅಂಬಾ ಅಂಬಾ ಜಗದಂಬ ಅಂಬಾ
ಅಂಬಾ ಅಂಬಾ ಜಗದಂಬ ಅಂಬಾ
ಅಂಬಾ ಅಂಬಾ ಜಗದಂಬ ಅಂಬಾ.
ಅಂಬಾ ಅಂಬಾ ಜಗದಂಬ ಅಂಬಾ.
ವರ್ನಾಡನಲ್ಲಿ ಅನ್ನಪೂರ್ಣಳಾದೆ, ಕೊಲ್ಲೂರಿನಲ್ಲಿ ಮೂಕಾಂಬೆಯಾದೆ,
ಹೊರನಾಡಿನಲ್ಲಿ ಅಂಪೂರ್ಣನಾದೆ, ಕೊಲ್ಲೂರಿನಲ್ಲಿ ಮೂಕಾಂಬಿಯಾದೆ,
ಮೈಸೂರಿನಲ್ಲಿ ಚಾಮುಂಡಿಯಾದೆ,
ಮೈಸೂರಿನಲ್ಲಿ ಚಾಮುಂಡಿಯಾದೆ,
ಸೌದತ್ತಲ್ಲಿ ಎಲ್ಲಮ್ಮನಾದೆ.
ಸೌದತ್ತಿಯಲ್ಲಿ ಎಲ್ಲಮ್ಮನಾದೆ.
ಅಂಬಾ ಅಂಬಾ ಜಗದಂಬ ಅಂಬಾ.
ಅಂಬಾ ಅಂಬಾ ಜಗದಂಬ ಅಂಬಾ.
ಕಂಚಿಯಲ್ಲಿ ಕಾಮಾಕ್ಷಿಯಾದೆ, ಮಧುರೈಯಲ್ಲಿ ಮೀನಾಕ್ಷಿಯಾದೆ,
ಕಂಚಿಯಲ್ಲಿ ಕಾಮಾಕ್ಷಿಯಾದೆ, ಮಧುರೆಯಲ್ಲಿ ಮೀನಾಕ್ಷಿಯಾದೆ,
ಮಣ್ಣೂರಿನಲ್ಲಿ ಎಲ್ಲಮ್ಮನಾದೆ,
ಮಣ್ಣೂರಿನಲ್ಲಿ ಎಲ್ಲಮ್ಮನಾದೆ,
ಗುಡ್ಡಾಪುರದಲ್ಲಿ ದಾನಮಳಾದೆ.
ಗುಡ್ಡಾಪುರದಲ್ಲಿ ದಾನಮನಾದೆ.
ಅಂಬಾ ಅಂಬಾ ಜಗದಂಬ ಅಂಬಾ.
ಅಂಬಾ ಅಂಬಾ ಅಂಬ ಅಂಬ.
ಚುಂಚೂರಿನಲ್ಲಿ ಮಾಪೂರಿಯಾದೆ.
ಚುಂಚೂರಿನಲ್ಲಿ ಮಾಪುರಿಯಾದೆ.
ಬಳ್ಳಡಿಗಲ್ಲಿ ಎಲ್ಲಮ್ಮನಾದೆ.
ಬಳ್ಳಡಿಯಲ್ಲಿ ಎಲ್ಲಮ್ಮನಾದೆ.
ಅಂಬಾ ಅಂಬಾ ಜಗದಂಬ ಅಂಬಾ.
ಅಂಬ ಅಂಬ ಜಗದಂಬ ಅಂಬ.
ಗತ್ತರಿಗಲ್ಲಿ ಬಾಗಮ್ಮಳಾದೆ, ಗ್ವಾಳ್ಯದಲ್ಲಿ ಲಕ್ಕಮ್ಮನಾದೆ.
ಗತ್ತರಿಗೆಲ್ಲಿ ಭಾಗಮ್ಮನಾದೆ, ಗೋಳದಲ್ಲಿ ಲಕ್ಕಮ್ಮನಾದೆ.
ಚಿತ್ತಪುರದಲ್ಲಿ ನಾಗಮ್ಮಳಾದೆ.
ಚಿತ್ತಪುರದಲ್ಲಿ ನಾಗಮ್ಮನಾದೆ.
ಕಲ್ಕತ್ತಿನಲ್ಲಿ ಕಾಳಮ್ಮನಾದೆ.
ಕಲ್ಕತ್ತಿನಲ್ಲಿ ಕಾಳಮ್ಮನಾದೆ.
ಅಂಬಾ ಅಂಬಾ ಜಗದಂಬ ಅಂಬಾ.
ಅಂಬ ಅಂಬ ಜಗದಂಬ ಅಂಬ.
ಎಲ್ಲಿದ್ದೆ ಜಗದಂಬ ನಿನ ಪೋಳೆಗನ ಬಂದಿದ.
ಎಲ್ಲಿದ್ದೆ ಜಗದಂಬ ನಿನ್ನ ಪೋಳೆಗನ ಬಂದಿದ್ದ.
ಪೋಳೆಗನ ಬಂದಿದ, ಹೂವಾಹಾರ ತಂದಿದ, ಎಲ್ಲಿದ್ದೆ ಜಗದಂಬ.
ಪೋಳೆಗನ ಬಂದಿದ್ದ, ಹೂವಾರ ತಂದಿದ್ದ, ಎಲ್ಲಿದ್ದೆ ಜಗದಂಬ.
ಎಲ್ಲರೂ ಉಡುವುದು ಎಳ್ಳ ಹೂವಿನ ಸೀರೆ.
ಎಲ್ಲರೂ ಉಡುವುದು ಎಳ್ಳ ಹೂವಿನ ಸೀರೆ.
ಜಗದಂಬ ಉಡುವುದು ಜರತರ ಜರತರ, ಎಲ್ಲಿದ್ದೆ ಜಗದಂಬ.
ಜಗದಂಬ ಉಡುವುದು ಜರತರ ಜರತರ, ಎಲ್ಲಿದ್ದೆ ಜಗದಂಬ.
ಜಗದಂಬ ಉಡುವುದು ಜರತರ ಗತ್ತರಿಗೆ.
ಜಗದಂಬ ಉಡುವುದು ಜರತರ ಗತ್ತೊರಗಿ.
ಬಾಗಮ್ಮ ಆಡುವುದು ಸಿಡಿ ಬಂಡಿ ಸಿಡಿ ಬಂಡಿ, ಎಲ್ಲಿದ್ದೆ ಜಗದಂಬ.
ಬಾಗಮ್ಮಗಾಡುವರು ಸಿಡಿ ಬಂಡಿ ಸಿಡಿ ಬಂಡಿ, ಎಲ್ಲಿದ್ದೆ ಜಗದಂಬ.
ಎಲ್ಲಿದ್ದೆ ಜಗದಂಬ ನಿನ ಪೋಳೆಗನ ಬಂದಿದ.
ಎಲ್ಲಿದ್ದೆ ಜಗದಂಬ ನಿನ್ನ ಪೋಳೆಗನ ಬಂದಿದ್ದ.
ಚಪಾತಿ ಮಾಡ ಜೋಳದಾಗ ಏನೇನು ಹಾಕ್ಬೇಕಕ್ಕ?
ಒಂದು 5 ಸೇರು ಜೋಳ ತೊಗೊಂಡು ಕಿಶಿಂದ ಒಂದು ಪಾವು ಕಡ್ಲೆಬೇಳೆ, ಉದ್ದಿನ ಬೇಳೆ, ಹೆಸ್ರು ಬೇಳೆ, ಅಜ್ವಾನ, ಹವೇಜ ಎಲ್ಲ ಹಾಕಿಸಿಂದ ಬೀಸ್ಕೊಂಬರ್ಬೇಕು.
ದಪಟಿಗಿ ಇಟ್ಟೆಲ್ಲ ಹಾಕಿ ಬೀಸ್ಕೊಂಬರ್ತಾರತ್ತ. ಬೀಸ್ಕೊಂಬಂದ್ಮ್ಯಾಗ ನೀವ್ ಹೆಂಗ್ ಮಾಡ್ತೀರಿ ರೊಟ್ಟಿ ದಪಟಿ?
ಬೀಸೋ ಬಂದ್ಮ್ಯಾಗ ನೋಡ್ಯವ, ಜಲ್ಲಡಿ ಹಿಡಿಬೇಕು. ಜಲ್ಲಡಿ ಹಿಡಿದ ಕೇಸಿಂದ್ರ ಏನದ, ಹಿಟ್ಟಿನಾಗ ಏನದ ಒಂದ್ ಜರ ಉಪ್ಪು ಹಾಕ್ಬೇಕು, ಒಂದ್ ಜರ ಅರ್ಶಿಣ ಹಾಕ್ಬೇಕು. ಹಸಿ ಮೆಣಸಿನ್ಕಾಯಿ ಕಾಯಶ್ ಮಾಡೋರು ಹಸಿ ಮೆಣಸಿನ್ಕಾಯಿ ಹಾಕ್ತಾರ, ಯಾರು ಒಣ ಖಾರ ಹಾಕ್ತಾರ, ಕೊತ್ತಂಬರಿ ಕರ್ಬೇವು ಹಾಕ್ಬೇಕು, ಯಾರು ತಪ್ಪಲು ಉಳ್ಳಾಗಡ್ಡಿ ಹಾಕ್ತಾರ, ಯಾರು ಹಂಗೇನು ಮಾಡ್ತಾರ. ನಾದ್ಕೊಣಕ್ಕೆ ಎಳ್ಳು ಹಚ್ಚಿ ಕೇಸಿಂದ್ರ ಬಡಿಬೇಕ್ಯವ.
ಗೋಧಿದನು ದಪಟಿ ಮಾಡ್ತಾರತ್ತಲ್ಲ ತಗಡಿನ ಮ್ಯಾಗ.
ಗೋಧಿ ಬಕ್ಕಳು ಬೇಕ್ಯವ ಅದಕ್ಕ. ಅದನ್ನು ಸೇಮ್ ಹಿಂಗೆ ಅದು ತಗಡಿನ ಮೇಲೆ ಆಟಾಸ್ತಾರ, ಇದು ಕೈಲೇ ಬಡಿತಾರೆ. ಅಂಬಾಬಾಯಿಗೆ ಏನದ ಇದು ಬಡ್ದಿದ್ದ ದಪಟಿನೇ ಯೋಗ್ಯವ. 9 ದಿನ ಏನದ ಒಂದೊಂದ್ ದಿನಸ ನೈವೇದ್ಯ ಮಾಡಿ ಹಿಡಿತಾರವ. ಆಯ್ತಾ, ಯಾರ ಎಲ್ಲ ಮನಿಗಳು ಆಜು ಬಾಜು ಮನಿ, ಅಳಗ ಬಳಗ ಮನಿ, ದಪಟಿ ಏನದ ಮನಿ ಮನಿ ಬೀರ್ಬೇಕ್ಯವ. ಅವ್ರು ನಮ್ಮ ಮನಿ ಕೊಡ್ತಾರ, ನಾವು ಅವ್ರ ಮನಿ ಕೊಡ್ತಿದ್ದೆವು. ಇದು 9 ದಿನ ಭಾಳ ಚಂದ ಆತದ ನೋಡ್ಯವ.
ಹೌದೇನ್ರಿ? ಒಂದ್ ಹಾಡಾರ ಹಾಡ್ರಿ.
ಯಾಕಲೆಕ್ಯವ, ನೀವು ಹಿಂದ್ ಹಾಡ್ರಿ, ನಾ ಮುಂದ್ ಹಾಡ್ತೀನಂತ. ಬೋರಂಬ ಜಗದಂಬ ತುಳುಜಾ ಭವಾನಿ, ಅಂಬಾ ಭವಾನಿ ಜಗದಂಬ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ.
ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ.
ಬಡ ಮಕ್ಕಳಿಗೆ ಭಾಗ್ಯವ ಕೊಟ್ಟು ಹರಿಸಿದೆ ನೀನು ಭಾಗಮ್ಮ.
ಬಡ ಮಕ್ಕಳಿಗೆ ಭಾಗ್ಯವ ಕೊಟ್ಟು ಹರಸಿದೆ ನೀನು ಭಾಗಮ್ಮ.
ಮೂರು ಹೊತ್ತ ನಿನ್ನ ಪೂಜೆ ಮಾಡುವರು ಗುಡ್ಡಾಪುರದ ದಾನಮ್ಮ.
ಮೂರು ಹೊತ್ತ ನಿನ್ನ ಪೂಜೆ ಮಾಡುವರು ಗುಡ್ಡಾಪುರದ ದಾನಮ್ಮ.
ಮುಂಡರ ಕಸರಿಗೆ ಚಂಡಿ ಆಡಿದಳು ಚಾಮುಂಡಿಯಾದೆ ನೀನಮ್ಮ. ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ.
ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ.
ಶಂಕರನಿಗೆ ಕಿಗ್ಗರಿಯಾದೆ ಪಾರ್ವತಿ ದೇವಿ ನೀನಮ್ಮ.
ಶಂಕರನಿಗೆ ಕಿಂಕರಿನಾದೆ
ಪಾರ್ವತಿ ದೇವಿ
ನೀನಮ್ಮ.
ವೆಂಕಟರಮಣನ ಬಿಂಕದ ರಾಣಿ ಲಕ್ಷ್ಮೀ ದೇವಿ ನೀನಮ್ಮ.
ವೆಂಕಟರಮಣನ ಬಿಂಕದ ರಾಣಿ ಲಕ್ಷ್ಮೀ ದೇವಿ ನೀನಮ್ಮ.
ಸಂತೋಷದಿಂದ ಸಲುವ ನಮ್ಮ ಸಂತೋಷಿ ಮಾತಾ ನೀನಮ್ಮ. ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಅಂಬಾ ಭವಾನಿ.
ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ.
ಜಗವನ್ನು ಕಾಯಲು ಜಗದಲ್ಲಿ ಬಂದಿದಿ ಅಂಬಾ ಭವಾನಿ ನೀನಮ್ಮ.
ಜಗವನ್ನು ಕಾಯಲಿ ಜಗದಲ್ಲಿ ಬಂದಿ ಅಂಬಾ ಭವಾನಿ ನೀನಮ್ಮ.
ಬಬಲದಿ ಮುತ್ಯಗ ಪ್ರತ್ಯಕ್ಷಳಾದೆ ಕಾಳಿಕ ದೇವಿ ನೀನಮ್ಮ.
ಬಬಲದೆ ಮುತ್ಯಗ ಪ್ರತ್ಯಕ್ಷಳಾದೆ ಅಂಬ
ಕಾಳಿಕ ದೇವಿ ನೀನಮ್ಮ.
ಯಾನಗೊಂದಿಯಲಿ ನೆಲೆಸಿದೆ ನೀನು ಮಾಣಿಕೇಶ್ವರಿ ನೀನಮ್ಮ. ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ.
ಅಂಬಾ ಭವಾನಿ ಜಗದಂಬಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ.
ಬೋರಮ್ಮ ಜಗದಂಬ ತುಳಜಾ ಭವಾನಿ, ಅಂಬಾ ಭವಾನಿ ಜಗದಂಬಾ ಭವಾನಿ.
ಅಂಬಾ ಭವಾನಿ ಜಗದಂಬಾ ಭವಾನಿ.
ಶಾಂತಕ್ಕ, ಕಂಡೆ ಪೂಜೆ ಅದು ಎಲ್ಲ ಹೆಂಗ್ ಮಾಡ್ತೀರಿ ನೀವು?
ಸಸಿ ಸರ್ಸೋದಿತ್ತಂದ್ರ ತಂಗಿ ದಾರ ಸುತ್ತಬೇಕು, ಐ ಸುತ್ತ ದಾರ ಸುತ್ತಿ ಕುಳ್ಳಿ ಮಾಡಬೇಕು, ಮುಟ್ಗಿ ಮಾಡಬೇಕು.
ಹ್ಮ್
ಅವಕ್ಕೆಲ್ಲ ಬತ್ತಿ ಅದು ಹಾಕಿ ಹಚ್ಚಿ ಮರದಾಗಿಟ್ಟು ಆಕಿಗೆ ಬೆಳಿಗ್ಗೆ ಹಾಲ ತುಪ್ಪ
ಹ್ಮ್
ಅದು ಆರತಿ ಎದರ್ಲೇ ಮಾಡ್ತೀರಿ ಶಾಂತ?
ಎರೆದು ಗೋಧಿ ಹಿಟ್ಟಿಲಿ ಗಟ್ಟಿ ನಾದ ಕೇಸಿಂದ 5 ಮುಟ್ಗಿ 5 ಕುಳ್ಳಿ ಮಾಡ್ತಾರ.
ಹ್ಞೂ ಹ್ಞೂ ಹ್ಞೂ
ಸುರುವಿನ ದಿನ ಹಾಕೋ ದಿನ, ಎಬ್ಸೋ ದಿನ ಅನ್ಕರ 9 ಮುಟ್ಗಿ 9 ಕುಳ್ಳಿ ಮಾಡಿ ಓಸು ಬತ್ತಿ ಹಾಕಿ ದೀಪ ಹಚ್ಚಿ ಆಕಿಗೆ ಹಾಲ ತುಪ್ಪ ದೇವಿಗೆ ಎರೆದು ಸರಿಸಿಗೆಸಿಂದ ನಾವು ಬೆಳಗಿ ಮುತ್ತೈತನ ಉಣಿಸ್ಬೇಕು.
ಹ್ಞೂ ಹ್ಞೂ.
ಕಂಡೆ ಪೂಜೆ ದಿನ ಯಾರು ಉಣಸೋರು, ಯಾರು ಹಬ್ಬದ ದಿನ ಒಡೆದು ಇಳಿಸ್ತಾರ, ಯಾರು ಬನ್ನಿ ಗಿಡಕ್ಕೆ ಹೊಡ್ಕೊಂಡ್ ಬರ್ತಾರ.
ಯಾರು ಕುಂಬಳಕಾಯಿ ಹೊಡಿತಾರಲ್ಲವ?
ಗಲ್ಯಾಗ ಗುಡಿ ಇದ್ದು ದೇವಿ ಗುಡಿ 9 ದಿನ ಭಜನೆ ಮಾಡ್ರಿ ಅಂದ್ರೆ ಅಲ್ಲಿನೂ ಹೊಡಿತಾರ, ಮನ್ಯಾಗನು ಹೊಡಿತಾರ, ತಲಬಾಕಲಿಗೆ ಹೊಡಿತಾರ.
ಹ್ಞೂ.
ಯಾರು ಖಂಡೆ ಪೂಜೆ ದಿನ ಮಾಡ್ತಾರ ಇದೇ ಪದ್ಧತಿ, ಯಾರು ಹಬ್ಬದ ದಿನನೂ ಇದೇ ಪದ್ಧತಿ ಮಾಡ್ತಾರ. ಸೇರ್ ಪೂಜೆ ಮಾಡ್ತಾರ, ಇಳಿಗಿ ಪೂಜೆ ಮಾಡ್ತಾರ, ಕೊಡ್ಲಿ ಕುರ್ಪಿ ಒಕ್ಕಲಿಗೆ ಯಾರ್ದು ಅಷ್ಟು ಸಾಮಾನ್ಯಗಳು ಕೈದಾಗ ಏನ್ ಆಡ್ತಾವ ಎಲ್ಲ ಪೂಜೆ ಮಾಡ್ತಾರ.
ಐದು ಪೂಜೆ.
ಸಾಲಿ ಕಲಿಯರ್ ಇದ್ರು ಅಂದ್ರೆ ಪೆನ್ನ ಕಾಪಿ ಅಷ್ಟು ಇಟ್ಕೇಸಿಂದ ಪೂಜೆ ಮಾಡ್ತಾರ.
ಪಾಟಿ
ಹಬ್ಬದ ದಿನ ಬನ್ನಿ ಕೊಡೋದು, ಬಂಗಾರ ಬೆಳ್ಳಿ ಕೊಡೋದು. ಎಲ್ಲ ಹಿರಿಯರು ಗಲ್ಯಾಗ ಹಿರಿಯ ಮನುಷ್ಯರು ಇದ್ರು ಅವ್ರ ಮನೆಗೆ ಹೋಗಿ ಎಲ್ಲ ಮಕ್ಳು ಸಣ್ಣ ಮಕ್ಳು ಹೋಗ್ತಾರ, ದೊಡ್ಡೋರು ಹೋಗ್ತಾರ. ಅವ್ರಿಗೆ ಬನ್ನಿ ಕೊಟ್ಟು ಅವ್ರ ಆಶೀರ್ವಾದ ತೊಗೊಂಬದು, ಎಲ್ಲರೂ ಅನ್ಯೋನ್ಯವಾಗಿ ಖುಷಿಲಿಂದ ಇರ್ಬೇಕು. ಬರ ಹಬ್ಬದ ತನ ಸಣ್ಣವ್ರಿಗೆ ನಾವು ಆಶೀರ್ವಾದ ಮಾಡ್ಬೇಕು. ಬೆಳ್ಳಿ ಬಂಗಾರ ಕೊಟ್ಟ ಕೇಸಿಂದ ಬೆಳ್ಳಿ ಬಂಗಾರದಂಗ ಇರ್ಬೇಕು ನಾವೆಲ್ಲ.
ಆಯ್ತು ಆಯ್ತು, ಯಾಕಾಗಲ್ಲ.
ಆಯ್ತವ ಶಾಂತಕ್ಕ.
ನವರಾತ್ರಿ ಆಚರಣೆ ಕುರಿತು ಇದುವರೆಗೆ ಕಲಬುರಗಿಯ ಜಗತ್ ಬಡಾವಣೆಯ ಅಂಬಾಭವಾನಿ ಮಹಿಳಾ ಸಂಘದ ಸದಸ್ಯರಿಂದ ಕಾರ್ಯಕ್ರಮ ಕೇಳಿದಿರಿ. ಪ್ರಸ್ತುತಪಡಿಸಿದವರು ಶಾಂತಾ ಅಗಸ್ತೀರ್ಥ್, ಸಿದ್ದಮ್ಮ ಅವಂಟಗಿ, ಜಗದೇವಿ ಪಾಟೀಲ್, ಮಹಾದೇವಿ ಅಗಸ್ತೀರ್ಥ್, ಸರಸ್ವತಿ ಬುಳ್ಳ, ಪಾರ್ವತಿ ತೆಗನೂರ್ ಹಾಗೂ ಅಂಬಿಕಾ ದುಧ್ನಿ. ಸಂಕಲನ ಮಲ್ಲಮ್ಮ ಟಿ ಬುಳ್ಳ. ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ. ವನಿತಾ ವಿಹಾರ ಕಾರ್ಯಕ್ರಮ ಮೂಡಿಬಂತು. ಇದು Akashvani Kalaburagi ಕೇಂದ್ರದ ಕೊಡುಗೆ.